ಸ್ಟೇಟ್ಮೆಂಟಿಗೆ ಸಂಬಂಧಪಟ್ಟಂತೆ ಸಿಎಂ ಏನು ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಯಾಕಂದ್ರೆ ಇದೊಂಥರ ಸರ್ಕಾರಕ್ಕೆ ಮುಜುಗರ ಆಗಿರುವಂಥ ವಿಚಾರ. ತಮ್ಮ ಪಕ್ಷದವರೇ ತಮ್ಮ ಸಚಿವರ ವಿರುದ್ಧವೇ, ಈ ಸರ್ಕಾರದ ವಿರುದ್ಧವೇ ಅಸಮಾಧಾನವನ್ನು ವ್ಯಕ್ತಪಡಿಸ್ತಿದ್ದಾರೆ, ಅದು ಕೂಡ ಹಿರಿಯ ನಾಯಕರುಗಳು. ಸೊ ಹಾಗಾಗಿ ಸಿಎಂ ಏನು ಹೇಳ್ತಾರೆ ಈ ಸಂದರ್ಭದಲ್ಲಿ ಅಂತ ನೋಡೋದಾದ್ರೆ, ಬೇಳೂರು ಕಾಗೆ ಬಿ ಆರ್ ಜೊತೆ ಮಾತನಾಡ್ತೀನಿ ಅಂತ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಗತ್ಯ ಇರುವ ಕ್ಷೇತ್ರಗಳಿಗೆ ವಿಶೇಷ ಅನುದಾನ ಕೈ ಶಾಸಕರ ಆಕ್ರೋಶದ ಬೆನ್ನಲ್ಲೇ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅನುದಾನ ಬಿಡುಗಡೆ, ಸಚಿವರ ಕಾರ್ಯವೈಖರಿ, ಭ್ರಷ್ಟಾಚಾರ ಹೀಗೆ ವಿವಿಧ ವಿಚಾರಗಳಿಗೆ ಸಂಬಂಧಿಸಿದಂತೆ ಆರೋಪ ಮಾಡಿರುವಂತಹ ರಾಜು ಕಾಗೆ, br Patil, Beluru Gopalakrishna ಅವರ ಜೊತೆಗೆ ಚರ್ಚಿಸ್ತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಕೂಡ ಇನ್ನೊಂದಷ್ಟು ಸಚಿವರು ಬಾಯ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. br Patil, ಕಾಗೆ ಮಾತ್ರ ಅಲ್ಲ, ಇನ್ನೊಂದಷ್ಟು ಶಾಸಕರುಗಳು ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಬಾಯಿ ಬಿಡಲಿದ್ದಾರೆ ಅಂತ ಬಿಜೆಪಿ ಜೆಡಿಎಸ್ ಇದೇ ಸಂದರ್ಭದಲ್ಲಿ ಭವಿಷ್ಯವನ್ನ ನುಡಿತಾ ಇದೆ. ನೋಡಿ, ಸಿದ್ದರಾಮಯ್ಯನವರು ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಸಿಎಂ ಆಗಿ ಅವರು ಈ ಸರ್ಕಾರವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗತ್ತೆ, ಹೈಕಮಾಂಡ್ ನಾಯಕರಿಗೆ ಉತ್ತರ ಕೊಡಬೇಕಾಗತ್ತೆ. ಈಗಾಗಲೇ ಹೈಕಮಾಂಡ್ ನಾಯಕರು ಏನು ಸಮಸ್ಯೆ ಆಗ್ತಿದೆ ಕೊಡಿ ರಿಪೋರ್ಟು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಅವ್ರನ್ನೆಲ್ಲ ಬ್ಯಾಲೆನ್ಸ್ ಮಾಡುವಂಥ ನಿಟ್ಟಿನಲ್ಲಿ ಕರೆದು ಮಾತಾಡಬೇಕು, ಸಮಾಧಾನ ಮಾಡಬೇಕು, ಯಾಕೆ ಹಿಂಗೆ ಏನು ಎತ್ತ ಅಂತ ಕೇಳಬೇಕು, ಎಲ್ಲಾದ್ರೂ ಲೋಪದೋಷ ಇದ್ದಲ್ಲಿ ಅದನ್ನು ಸರಿ ಮಾಡಬೇಕು. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರು ನಾನು ಎಲ್ಲರನ್ನೂ ಕರೆದು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದರ ನಡುವೆ ಇದೆಲ್ಲದರ ಲಾಭ ಪಡ್ಕೊಳ್ತಾ ಇರೋದು ಯಾರು? ಬಿಜೆಪಿ ಮತ್ತು ಜೆ ಡಿ ಎಸ್. ಒಂದು ಪ್ರಬಲವಾದಂಥ ಅಸ್ತ್ರವನ್ನ ಕಾಂಗ್ರೆಸ್ ನಾಯಕರೇ ಅವ್ರ ಕೈ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ನಮ್ಮಲ್ಲಿ ಲಂಚ ಕೇಳ್ತಾ ಇದ್ದಾರೆ, ನಮ್ಮಲ್ಲಿ ಕಾರ್ಯವೈಖರಿ ಆಗ್ತಾ ಇಲ್ಲ, ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಶಾಸಕರಿಗೆ ಹಣ ಕೊಡ್ತಾ ಇಲ್ಲ. ಇದನ್ನ ಅದೇ ಪಕ್ಷದವರು ಸರ್ಕಾರದಲ್ಲೇ ಭಾಗವಾಗಿರ್ಬೇಕಾದಂಥ ಶಾಸಕರುಗಳೇ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಜೆ ಡಿ ಎಸ್ ಮತ್ತು ಬಿಜೆಪಿಗೆ ಒಂದು ದೊಡ್ಡ ಅಸ್ತ್ರ ಕಾಂಗ್ರೆಸ್ನ ವಿರುದ್ಧ ಹೋರಾಡೋದಕ್ಕೆ ಬೇಕು ಅಂತೇನಿಲ್ಲ. ಈ ಅಸ್ತ್ರವನ್ನು ಹೆಂಗ್ ಬಳಕೆ ಮಾಡ್ಕೊಳ್ತಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಅನ್ನೋದು ಇಲ್ಲಿ ತುಂಬಾ ಮುಖ್ಯ ಆಗತ್ತೆ. ಈಗೇನೋ ಅವ್ರು ಹೇಳ್ತಾ ಇದ್ದಾರೆ, ಇನ್ನುಳಿದವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ. ಇಲ್ಲಿವರೆಗೂ ಬಿಜೆಪಿ ಮತ್ತು ಜೆ ಡಿ ಎಸ್ನ ವಿರುದ್ಧ ಅದೇ ಪಕ್ಷದವರಿಗಿರುವಂಥ ಅಸಮಾಧಾನ ಅಥವಾ ಹೈಕಮಾಂಡ್ ನಾಯಕರಿಗಿರುವಂಥ ಅಸಮಾಧಾನ ಏನು ಅಂತಂದ್ರೆ, ಬಹಳಷ್ಟು ಬಾರಿ ಕಾಂಗ್ರೆಸ್ನವರೇ ಕೋಲು ಕೊಟ್ಟು ಬೆನ್ನು ಕೊಟ್ಟು ಹೊಡಿರಿ ಅಂತ ಹೇಳಿದ್ರು ಹೆಂಗ್ ಹೊಡಿಬೇಕು ಅಂತ ಗೊತ್ತಾಗದಂಥ ಪರಿಸ್ಥಿತಿಯಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಇದೆ. ಅಂದ್ರೆ ಕೊಟ್ಟಂತ ಅಸ್ತ್ರಗಳನ್ನ ಸದ್ಬಳಕೆ ಮಾಡುವಲ್ಲಿ ಕಂಪ್ಲೀಟ್ ಆಗಿ ವಿಫಲ ಆಗ್ತಾ ಇರುವಂಥದ್ದು ಬಿಜೆಪಿ ಮತ್ತು ಜೆ ಡಿ ಎಸ್. ನೋಡಿ, ಇವೆಲ್ಲವೂ ಕೂಡ ಒಂದು ದೊಡ್ಡದಾದಂಥ ಅಸ್ತ್ರ ಕಾಂಗ್ರೆಸ್ನ ವಿರುದ್ಧ ಮುಗಿಬೀಳೋದಕ್ಕೆ, ಹೋರಾಟ ಹೋರಾಟ ಮಾಡೋದಕ್ಕೆ. ಬಟ್ ಇದ್ಯಾವುದಕ್ಕೂ ಕೂಡ ಬಿಜೆಪಿಯವರು ಸರಿಯಾದ ಸಮಯದಲ್ಲಿ ಸರಿಯಾದಂಥ ರೀತಿಯಲ್ಲಿ ಹೋರಾಟ ಮಾಡದೆ ಅದೆಲ್ಲ ನೆನೆಗುದಿಗೆ ಬಿದ್ದೋಗ್ತಾ ಇದೆ. ಸೊ ಈ ವಿಚಾರದಲ್ಲೂ ಹಾಗೆ ಆಗತ್ತಾ? ಕೇವಲ ಹೇಳಿಕೆಗೆ ಮಾತ್ರ ಬಿಜೆಪಿಯವರು ಸೀಮಿತರಾಗಿರ್ತಾರೆ ಅಥವಾ ಇದನ್ನ ನೆಕ್ಸ್ಟ್ ಲೆವೆಲ್ ಹೋರಾಟಕ್ಕೆ ತೆಗೆದುಕೊಂಡು ಹೋಗ್ತಾರ? ಕಾದ್ ನೋಡ್ಬೇಕಾಗಿದೆ. ಸೊ ಸಿ ಎಂ ಏನ್ ಮಾತಾಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಬೈಟ್ ಇದೆ, ನೋಡೋಣ ಬನ್ನಿ.
ಯಾರು ಕರೆದು ಮಾತಾಡ್ತೀನಿ. ಏನು ಅನುದಾನ ಕೊಟ್ಟಿದ್ದಂತ?
ನಿಮ್ಮ ವಿಶೇಷ ಅನುದಾನದಲ್ಲಿ ಸಿಎಂ
ವಿಶೇಷ ಅನುದಾನ ಅಂತ ಇದೆಯಾ? ಬಜೆಟ್ ಸಿ ಎಂ ಅನುದಾನ ಅಂತ ಇದ್- ಇದೆಯಾ?
ಅನುದಾನ ಕೊಟ್ಟಿದ್ರು.
ಗೊತ್ತಿಲ್ಲ ಸರ್, ಅವ್ರು ಹೇಳಿಕೆ ಕೊಟ್ಟಾರ ಸರ್.
ಅವ್ರಿಗೆ ಅವರೇ ಹೇಳಿದಾರೆ ಸರ್.
ಅವ್ರು ಹೇಳ್ತಾರಪ್ಪ, ನಾವು ಗ್ರ್ಯಾಂಟ್ಸ್ ಕೊಡೋದನ್ನೆಲ್ಲ ಸ್- ಅನು ವಿಶೇಷ ಅನುದಾನ ಅಂತ ಕರೀತಾರೆ. ಅದು ಸಿ ಎಂ ಅನುದಾನ ಅಂತ ಇಲ್ಲ. ಆ, ವಿಶೇಷ ಅನುದಾನ ಕೊಡ್ಬೇಕಾದ್ರೆ ಕೊಡೋದ್ ಕಡೆ ಕೊಡ್ತೀವಿ ಅಷ್ಟೇ.
ಸಮುದಾಯ
ನೋಡ್ತೀನಿ, ಕರೆದು ಮಾತಾಡ್ತೀನಿ.
ಈಗ ಬರಕ್ ಒಲ್ಲೆ ಅಂತ ಹೇಳಿದಾರಂತ ಹೇಳಿದಾರೆ
ಬಿ ಆರ್ ಪ ಯಾರು ಹೇಳಿದವರು?
ಈ ಕಾರ್ಯಕ್ರಮಕ್ಕೆ br Patil ಅವ್ರನ್ನ ಇನ್ವೈಟ್ ಮಾಡಿದ್ರಿ, ಬಂದ್ ಮಾತುಕತೆ ಮೂಲಕ ಸಂಧಾನ ಮಾಡ್ಕೊಳ್ಳೋಣ ಅಂತೇಳಿ.
br Patil ಅವರು. ಇಪ್ಪತ್ತೈದಕ್ಕೆ ಬರ್ತಾರೆ. ಹ್ಮ್
ನಾನಲ್ಲೇ ಇನ್ವೈಟ್ ಮಾಡೋರು. ಯಾರು ಇನ್ವೈಟ್ ಮಾಡೋರು? ಆ
ಚರ್ಚೆ ಚರ್ಚೆ ಇತ್ತು.
ನೀವು ಮಾತಾಡ ಚರ್ಚೆ ಚರ್ಚೆ ಮಾಡ್ಲಿಕ್ಕೆ ನೀವು ಕರೆದಿರಂತ.
ನಾನು ರಾಯಚೂರು ಬಪ್ಪ ಅಂತ ಕೇಳಿದ್ದೆ. ಅವರು ನನ್ ಕರೆದಿಲ್ಲ, ಬರಲ್ಲ ಅಂತ ಹೇಳ್ದ. ಇಪ್ಪತ್ತೈದನೇ ತಾರೀಕು ಬರ್ತೀನಿ ಅಂತ.